ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ: ದಿಢೀರ್ ಚೈತನ್ಯ ತುಂಬಲು ಕ್ರೀಡಾಪಟುವಿಗೆ ಏನನ್ನ ನೀಡಬೇಕು? ಅಂದ್ರೆ ಕ್ರೀಡಾಪಟುವಿಗೆ ಸುಸ್ತಾದಾಗ, ತಕ್ಷಣಕ್ಕೆ ಸುಸ್ತಾದಾಗ ಅಥವಾ ಟಯರ್ಡ್ ಆದಾಗ ತಕ್ಷಣಕ್ಕೆ ಅವರಿಗೆ ರಿಕವರ್ ಆಗೋದಕ್ಕೆ ಅವರಿಗೆ ಏನನ್ನು ಕೊಡ್ಬೋದು ಅಂತೇಳಿ. ಸರಿಯಾದ ಉತ್ತರ ಕಿತ್ತಳೆಯನ್ನು ಕೊಡಬೇಕು. ಸೊ ಕಿತ್ತಳೆ ಹಣ್ಣಿನಲ್ಲಿರುವಂಥ ಸಿಟ್ರಿಕ್ ಆಸಿಡ್, ಸಿಟ್ರಿಕ್ ಆಮ್ಲ ಅವರಿಗೆ ತಕ್ಷಣಕ್ಕೆ ಚೈತನ್ಯವನ್ನು ಕೊಡುತ್ತೆ. ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಇದರ ಸಾಮಾನ್ಯ ಹೆಸರೇನು? ಸಾಮಾನ್ಯವಾಗಿ ಇದಕ್ಕೆ ಏನಂತೇಳಿ ಕರಿತೀವಿ ನಾವು ದಿನನಿತ್ಯದ ಬಳಕೆಯಲ್ಲಿ? ಸರಿಯಾದ ಉತ್ತರ option A baking soda. Baking soda ಅಥವಾ ಅಡುಗೆ ಸೋಡಾ ಅಂತ ಕರಿತೀವಿ. ಅಡುಗೆ ಸೋಡಾ, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಇದು ಅಡುಗೆ ಸೋಡಾ ಅಥವಾ ಬೇಕಿಂಗ್ ಸೋಡಾ. ನಾವಿಕರ ಕಾಯಿಲೆ ಅಂತೇಳಿ ಕರೆಸಿಕೊಳ್ಳುವಂತಹ ಕಾಯಿಲೆ ಕೆಳಗಿನ ಯಾವ ವಿಟಮಿನ್ ಕೊರತೆಯಿಂದ ಬರುತ್ತೆ? ನಾವಿಕರ ಕಾಯಿಲೆ ತುಂಬಾ ಸರಿ ಕೇಳಿರುವ ಪ್ರಶ್ನೆ ಇದು, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ವಿಟಮಿನ್ ಸಿ. ವಿಟಮಿನ್ ಸಿ ಕೊರತೆಯಿಂದ, ವಿಟಮಿನ್ ಸಿ ಕೊರತೆ ಆದರೆ ನಾವಿಕರ ಕಾಯಿಲೆ ಬರುತ್ತೆ. Option C is the right answer. ಸಾಮಾನ್ಯವಾಗಿ ಅಸಿಟಿಕ್ ಪ್ರತಿರೋಧತೆಯನ್ನು ಅಳೆಯುವಂಥದ್ದು ಯಾವುದು? ಸರಿಯಾದ ಉತ್ತರ vinegar. Option B is the right answer. Vinegar, option B is the right answer. ಅತ್ಯಂತ ಸಾಮಾನ್ಯವಾಗಿ ಬಳಸಲ್ಪಡುವ ಬ್ಲೀಚಿಂಗ್ ಕಾರಕ ಶಕ್ತಿ ಎಂದರೆ ಯಾವುದು? ಸಾಮಾನ್ಯವಾಗಿ ಯೂಸ್ ಮಾಡುವಂತಹ ಬ್ಲೀಚಿಂಗ್ ಕಾರಕ ಶಕ್ತಿ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ chlorine. Option D is the right answer. ಈ ಕೆಳಗಿನವುಗಳಲ್ಲಿ ಯಾವುದು ವಾಷಿಂಗ್ ಸೋಡಾದ ಸಾಮಾನ್ಯ ಹೆಸರು? ವಾಷಿಂಗ್ ಸೋಡಾವನ್ನ ಅದರ ರಾಸಾಯನಿಕ ಹೆಸರು, ಸಾಮಾನ್ಯ ಹೆಸರಲ್ಲ, ರಾಸಾಯನಿಕ ಹೆಸರೇನು? ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರೇನು ಕೇಳಿದರೆ ಸರಿಯಾದ ಉತ್ತರ sodium carbonate. Option C is the right answer. ಈ ವಾಷಿಂಗ್ ಸೋಡಾ, ಅಡುಗೆ ಸೋಡಾ, ವಾಷಿಂಗ್ ಅಡುಗೆ ಉಪ್ಪು ಮತ್ತು ಅಡುಗೆ ಉಪ್ಪು ಇವನ್ನೆಲ್ಲ ತುಂಬ ಸರಿ ಕೇಳಿದ್ದಾರೆ. ಸೊ ಸೋಡಿಯಂ ಕಾರ್ಬೋನೇಟ್ ಅಂದರೆ washing soda. Option C is the right answer. ಎಲ್ಲ ಆಮ್ಲಗಳಿಗೂ ಸಾಮಾನ್ಯವಾಗಿರುವಂತಹ ಮೂಲ ವಸ್ತು ಯಾವುದು? ಎಲ್ಲ ಆಮ್ಲಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಮೂಲ ವಸ್ತು ಯಾವುದು ಕೇಳಿದ್ರೆ ಜಲಜನಕ. Option A is the right answer, ಜಲಜನಕ. ಮೊಸರು ಹುಳಿಯಾಗಲು ಕಾರಣ ಏನು? ಸರಿಯಾದ ಉತ್ತರ ಲ್ಯಾಕ್ಟಿಕ್ ಆಸಿಡ್, ಲ್ಯಾಕ್ಟಿಕ್ ಆಮ್ಲ. Option D is the right answer. Sodium chloride ಇದರ ಸಾಮಾನ್ಯ ಹೆಸರೇನು? ಸೊ ಸೋಡಿಯಂ ಕ್ಲೋರೈಡ್ನ ಸಾಮಾನ್ಯ ಹೆಸರು ಸಾಮಾನ್ಯ ಉಪ್ಪು. Option B is the right answer, ಸಾಮಾನ್ಯ ಉಪ್ಪು.
ಸೋಡಾ ನೀರು ಈ ಕೆಳಗಿನ ಯಾವುದನ್ನು ಒಳಗೊಂಡಿರುತ್ತದೆ? ಸರಿಯಾದ ಉತ್ತರ ಇದು ಕಾರ್ಬೋಲಿಕ್ ಆಸಿಡ್ ಅಥವಾ ಕಾರ್ಬೋಲಿಕ್ ಆಮ್ಲವನ್ನು ಒಳಗೊಂಡಿರುತ್ತೆ ಸೋಡಾ ವಾಟರ್. ಸೋಡಾ ವಾಟರ್ ಅಥವಾ ಸೋಡಾ ನೀರು. ಸಮುದ್ರದ ನೀರಿನಲ್ಲಿರುವ ಸಾಮಾನ್ಯ ಉಪ್ಪು ಯಾವುದಾಗಿರುತ್ತೆ? ಸರಿಯಾದ ಉತ್ತರ ಇದು ಸೋಡಿಯಂ ಕ್ಲೋರೈಡ್ ಆಗಿರುತ್ತೆ. Option C is the right answer, sodium chloride ಆಗಿರುತ್ತೆ. ಶುದ್ಧ ನೀರಿನ pH ಮೌಲ್ಯ ಏನು? ಸರಿಯಾದ ಉತ್ತರ 7. ಶುದ್ಧ ನೀರಿನ pH ಮೌಲ್ಯ ಯಾವುದು ಕೇಳಿದ್ರೆ 7. Option D is the right answer. ಅಗ್ನಿಶಾಮಕ ಉಪಕರಣದಲ್ಲಿರುವಂತಹ ಪದಾರ್ಥ ಯಾವುದು? ಸರಿಯಾದ ಉತ್ತರ sodium bicarbonate. Option B is the right answer, sodium bicarbonate. ಸಾಮಾನ್ಯವಾಗಿ ಉಪಯೋಗಿಸುವಂತಹ ಚಲುವೆ ಕಾರಿ ಇದೆಯಲ್ಲ, ಇದು ಯಾವುದಾಗಿದೆ? ಇದರ ರಾಸಾಯನಿಕ ಹೆಸರು ಕೇಳಿದ್ದಾರೆ. ಸೊ ಚಲುವೆ ಪುಡಿ ಅಂತ ಕೂಡ ಕರಿತೀವಿ ನಾವು ಇದನ್ನ. ಸಾಮಾನ್ಯವಾಗಿ ಬಳಸುವಂತಹ ಚಲುವೆ ಪುಡಿಯ ರಾಸಾಯನಿಕ ಹೆಸರು ಏನು ಅಂತ ಕೇಳಿದ್ರೆ chlorine. Option C is the right answer. Sodium hydroxide ದ್ರಾವಣದ pH ಮೌಲ್ಯ ನೀರಿಂದಕ್ಕಿಂತ ಹೆಚ್ಚಾಗಿರುತ್ತೆ. ಹಾಗಾದ್ರೆ ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಕಡಿಮೆ ಆಮ್ಲೀಯತೆ, ಆಮ್ಲೀಯತೆ ಕಡಿಮೆ ಇರೋದು. Option A is the right answer. ಆಮ್ಲೀಯತೆ ಕಡಿಮೆ ಇದ್ದಾಗ pH ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. 7ಕ್ಕಿಂತ ಜಾಸ್ತಿ ಇದ್ರೆ ಆಮ್ಲೀಯತೆ ಕಡಿಮೆ ಇರುತ್ತೆ. 7 pH ಮೌಲ್ಯಕ್ಕಿಂತ ಕಡಿಮೆ ಇದ್ರೆ ಆಮ್ಲೀಯತೆ ಹೆಚ್ಚಾಗುತ್ತೆ. ಸೊ pH ಮೌಲ್ಯ 7 ಇದ್ದಾಗ ಆಮ್ಲೀಯತೆ ತಟಸ್ಥವಾಗಿರುತ್ತೆ. ಇದಕ್ಕೆ ಎಕ್ಸಾಂಪಲ್ ನೀರು. ಲೋಹ ಅಂಶವಿಲ್ಲದಂತಹ ಕ್ಷಾರ ಯಾವುದು? ಸರಿಯಾದ ಉತ್ತರ ammonium hydroxide. Option B is the right answer, ammonium hydroxide. ಸುಣ್ಣದ ನೀರಿನ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹಾಯಿಸಿದಾಗ ಉಂಟಾಗುವಂತಹ ಹಾಲು ಬಿಳುಪಿನ ಬಣ್ಣಕ್ಕೆ ಕಾರಣ ಏನು? ಸರಿಯಾದ ಉತ್ತರ calcium carbonate. Option D is the right answer. ಇದೊಂದು ಅಪ್ಲಿಕೇಶನ್ ಲೆವೆಲ್ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಈ ಕೆಳಕಂಡ ರಸಗೊಬ್ಬರಗಳಲ್ಲಿ ಆಮ್ಲೀಯ ಶೇಷವನ್ನು ಉಳಿಸುವಂತಹದ್ದು ಯಾವುದು? ಸರಿಯಾದ ಉತ್ತರ ammonium sulphate. Option A is the right answer. ಚಹಾಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವುದು ಸರಿಯಾಗಿದೆ? ಸರಿಯಾದ ಉತ್ತರ ಇದರಲ್ಲಿ ಕ್ಷಾರೀಯ ಇರುತ್ತೆ ಮತ್ತು ಕೆಫಿನ್ ಇರುತ್ತೆ. Option B is the right answer. ಕ್ಷಾರೀಯ ಮತ್ತು ಕೆಫಿನ್ ಎರಡೂ ಇರುತ್ತೆ ಚಹಾದಲ್ಲಿ, ಟೀಯಲ್ಲಿ.
ನಿಂಬೆಹಣ್ಣಿನಲ್ಲಿರುವಂತಹ ಆಮ್ಲ ಯಾವುದು? ಸರಿಯಾದ ಉತ್ತರ ಸಿಟ್ರಿಕ್ ಆಸಿಡ್. ನಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆಮ್ಲ ಇರುತ್ತೆ. Option C is the right answer. ಸಾಮಾನ್ಯವಾಗಿ ಹುಳಿ ರುಚಿ ಇರುವಂತಹ ಎಲ್ಲ ಹಣ್ಣುಗಳಲ್ಲಿ ಸಾಮಾನ್ಯವಾಗಿ ಇದು ಸಿಟ್ರಿಕ್ ಆಸಿಡ್ ಇರುತ್ತೆ. ಹಾಲಿನಲ್ಲಿರುವಂತಹ ಆಮ್ಲ ಯಾವುದು? ಸರಿಯಾದ ಉತ್ತರ ಲ್ಯಾಕ್ಟಿಕ್ ಆಸಿಡ್ ಅಥವಾ ಲ್ಯಾಕ್ಟಿಕ್ ಆಮ್ಲ. Option A is the right answer. ಕಮಟು ಬೆಣ್ಣೆಯಲ್ಲಿರುವಂತಹ ಆಮ್ಲ ಯಾವುದು? ಬೆಣ್ಣೆ ಕಮಟ ಆದಾಗ ಕಮಟು ವಾಸನೆ ಬರ್ತಾ ಇದ್ರೆ ಅದರಲ್ಲಿರುವಂತಹ ಆಮ್ಲ ಯಾವುದು ಕೇಳಿದರೆ ಸರಿಯಾದ ಉತ್ತರ butyric acid. Option D is the right answer. ಕೆಳಗಿನವುಗಳಲ್ಲಿ ಅಡುಗೆ ಸೋಡಾ ಯಾವುದು? ಸರಿಯಾದ ಉತ್ತರ ಅಡುಗೆ soda sodium hydroxide. Option B is the right answer. ಕೆಳಗಿನವುಗಳಲ್ಲಿ caustic soda ಯಾವುದು? ಸೊ ಕಾಸ್ಟಿಕ್ ಸೋಡಾ ಯಾವುದು ಕೇಳಿದ್ರೆ sodium bicarbonate. Option A is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಕೆಳಗಿನವುಗಳಲ್ಲಿ ಜಿಪ್ಸಮ್ ಲವಣ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: sodium bicarbonate, sodium hydroxide, magnesium sulphide, ತಾಮ್ರದ ಸಲ್ಫೇಟ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.